ಯಾಕೆ ಬೇಗ ಎದ್ದೇಳಬೇಕು? ನಮ್ಮ ಸುತ್ತಮುತ್ತನೇ ಇರೋ ತುಂಬ ಫೇಮಸ್ ಆಗಿರೋರು, ದೊಡ್ಡ ದೊಡ್ಡ ಸಾಧನೆ ಮಾಡಿರೋರು, ಅವ್ರ ಮುಖ ನೋಡಿದ್ರೇ ಅಬ್ಬಾ ಎಂಥ ತೇಜಸ್ಸಿದೆಯಪ್ಪ ಇವ್ರ ಮುಖದಲ್ಲಿ, ಏನು ಎನರ್ಜಿಯಪ್ಪ, ಹೇಗಪ್ಪ ಇಷ್ಟೊಂದೆಲ್ಲ ಮಲ್ಟಿ ಟಾಸ್ಕಿಂಗ್ ಮಾಡ್ತಾರೆ, ಯಾವ ಶಕ್ತಿ ಇವ್ರಿಗೆ ಗೈಡ್ ಮಾಡ್ತಪ್ಪ ಇಷ್ಟು ದೊಡ್ಡ ಕೆಲಸ ಮಾಡೋಕ್ಕೆ ಅಂತ ಯೋಚನೆ ಮಾಡಿದವ್ರನ್ನ ನೀವೇ ಬೇಕಾದರೆ ನಿಮಗೆ ಗೊತ್ತಿರೋರ್ನೇ ಒಂದು ನಾಲ್ಕು ಜನ ಕೇಳಿ ಎಷ್ಟು ಗಂಟೆಗೆ ಎದ್ದೇಳ್ತೀರಾ ಅಂತ. I am sure ಅವರು ಅಟ್ಲೀಸ್ಟ್ ಒಂದು ನಾಲ್ಕು ಐದು ಗಂಟೆ ಅಂತಾದರೂ ಹೇಳೇ ಹೇಳ್ತಾರೆ. ನಾವು ಟೆಕ್ನಾಲಜಿ, ಅಡ್ವಾನ್ಸ್ಮೆಂಟು, ಸೈನ್ಸು ಇನ್ನೊಂದೇನೇನೋ ಹೆಸರು ಕೊಟ್ಕೊಂಡು ಈ ಒಂದು ಫೈವ್ ಎ ಎಮ್ ಕ್ಲಬ್ಬಲ್ಲಿ ಇರುವಂತಹ ಲಾಭಗಳನ್ನು ಪಡೆದೇ ಇರೋ ಥರ ಆಗೋಗ್ತಾ ಇದೆ. ಡೆಫಿನೆಟ್ಲಿ ಬೆಳಗ್ಗೆ ಬೇಗ ಎದ್ದಾಗ ನಮ್ಮ ಪ್ರೊಡಕ್ಟಿವಿಟಿ ಜಾಸ್ತಿ ಆಗುತ್ತೆ ಅಂತ ರಿಸರ್ಚ್ ಹೇಳುತ್ತೆ. ನಾವು ವಿದ್ಯಾರ್ಥಿಗಳಾಗಿದ್ದಾಗ ಬೆಳಗ್ಗೆ ಬೇಗ ಎದ್ದು ಓದ್ಕೊಳ್ಳೋದು ಎಷ್ಟು ಚೆನ್ನಾಗಿ ನಮ್ಮ ಮೈಂಡಿಗೆ ಬೇಗ ಕಮ್ಮಿ ಸಮಯದಲ್ಲೇ ಹತ್ತಾ ಇತ್ತು. ಕನ್ಸಿಸ್ಟೆಂಟಾಗಿ ನಾವು ಬೇಗ ಎದ್ದೇಳೋ ರೂಢಿ ಮಾಡ್ತಾ ಮಾಡ್ತಾ ಅದೇ ಒಂದು ಟೋನ್, ಆ ಒಂದು ವೈಬ್ರೆಂಟ್ ಎನರ್ಜಿ ಏನಿದೆ ಅದೇ ನಮ್ಮ ಪರ್ಸನಾಲಿಟಿಯಾಗಿ ನಾವು ಮಾಡುವ ಎಲ್ಲ ಕೆಲಸದಲ್ಲೂ ರಿಫ್ಲೆಕ್ಟ್ ಆಗೋಕ್ಕೆ ಶುರುವಾಗುತ್ತೆ. ಬೆಳಗ್ಗೆ ಎದ್ದಾಗ ನಾವು ಏನೆಲ್ಲ ಪ್ರಾಕ್ಟೀಸಸ್ ಮಾಡ್ತೀವಿ ಅದರಿಂದ ಯಾವ ಕೆಲಸವನ್ನು ಮಾಡ್ತಾ ಇದ್ದೀವೋ ಸಂಪೂರ್ಣ ಅಲ್ಲೇ ಇಂಡಲ್ಜ್ ಆಗುವಂತಹ ಸಹಜವಾದ ಒಂದು ಆಶೀರ್ವಾದವನ್ನು ನಾವು ಪಡ್ಕೊಳ್ಬೋದಾಗಿದೆ. ನಮಸ್ಕಾರ ವೀಕ್ಷಕರೇ, ಡಾಕ್ಟರ್ ರಾಜ್ಕುಮಾರ್ ಅವರಿಂದ ಹಿಡಿದು ಡಾಕ್ಟರ್ ಅಬ್ದುಲ್ ಕಲಾಂ ಅವರಿವರೆಗೂ ಈ ಒಂದು ಕ್ಲಬ್ಬಲ್ಲಿದ್ರಂತೆ. ಅಷ್ಟೇ ಯಾಕೆ, ದೊಡ್ಡ ದೊಡ್ಡ ಸಾಧನೆ ಮಾಡಿದಂತಹ ಎಷ್ಟೋ ಮೇಧಾವಿಗಳು ಪ್ರಪಂಚದಾದ್ಯಂತ ಈ ಕ್ಲಬ್ಬಲ್ಲಿ ಇದ್ರಂತೆ ಮತ್ತು ಇದರಂತೆ. ಯಾವುದಪ್ಪ ಆ ಕ್ಲಬ್ಬು, ಈ ಥರದವರೆಲ್ಲ ಹೆಸರು ಹೇಳಿ ಇದ್ರಂತೆ ಅಂತ ಹೇಳ್ತಾ ಇದ್ದಾರೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಎಸ್, ಇದಕ್ಕೆ ರಾಬಿನ್ ಎಸ್ ಶರ್ಮಾ ಅನ್ನೋ ದೊಡ್ಡ famous author, the monk who sold his Ferrari ಅಂತಹ ಪುಸ್ತಕಗಳನ್ನು ಬರೆದವರು ಅವರು. ಅವರು ಫೈವ್ ಎ ಎಮ್ ಕ್ಲಬ್ ಅನ್ನೋ ಹೆಸರನ್ನ ಕೊಡ್ತಾರೆ. ಎಸ್, ಏನಿದು ಫೈವ್ ಎ ಎಮ್ ಕ್ಲಬ್? ಬನ್ನಿ ಅರ್ಥ ಮಾಡ್ಕೊಳ್ಳೋಣ. ವೀಕ್ಷಕರೇ, ಯಾರೆಲ್ಲ ಸೂರ್ಯ ಉದಯ ಆಗಕ್ಕಿಂತ ಮುಂಚೆ ಬೇಗ ಎದ್ದು ತನ್ನ ದಿನಚರಿಯನ್ನು ಅದ್ಭುತವಾದ ರೀತಿಯಲ್ಲಿ ಎನರ್ಜೆಟಿಕ್ ಆಗಿ ತನ್ನ ಸೋಲ್ಗೂ ತನ್ನ ಮೈಂಡ್ಗೂ ಎನರ್ಜಿಗೂ ಟೈಮ್ ಕೊಟ್ಕೊಂಡು ತನ್ನ ದಿನಚರಿಯ ಮೂಲಕ ಹೆಜ್ಜೆ ಹೆಜ್ಜೆಯಾಗಿ ದೊಡ್ಡ ದೊಡ್ಡ ಸಾಧನೆಗಳನ್ನು ಮಾಡೋಕ್ಕೆ ಸಾಧ್ಯ ಆಗುತ್ತೋ ಆ ಥರದೊಂದು ದಿನಚರಿಯ ಬುನಾದಿಯನ್ನಾಗಿ ಈ ಫೈವ್ ಎ ಎಮ್ ಕ್ಲಬ್ ಅನ್ನುವಂಥ ಒಂದು ಕಾನ್ಸೆಪ್ಟ್ ಬಗ್ಗೆ ರಾಬಿನ್ ಎಸ್ ಶರ್ಮಾ ಅವರು ಹೇಳ್ತಾರೆ. ಅಫ್ಕೋರ್ಸ್ ಇದು ಭಾರತೀಯರಿಗೆ ಹೊಸದೇನೂ ಅಲ್ಲ ನೋಡಿ. ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳಬೇಕು, ಸೂರ್ಯ ಹುಟ್ಟಕ್ಕಿಂತ ಮುಂಚೆನೇ ಎದ್ದು ನಾವು ಸೂರ್ಯನನ್ನು welcome ಮಾಡಬೇಕು, ಸೂರ್ಯ ಎದ್ದೇಳಪ್ಪ ಲೇಟ್ ಆಯಿತು ಅಂತ ಹೇಳೋದಲ್ಲ. ಇದೆಲ್ಲ ಮಾತು ಕೇಳಿದ್ರೂ ಕೂಡ ಈ ನಡುವೆ ಒಂದು ಟ್ರೆಂಡ್ ಆಗೋಗಿದೆ. ಅದರಲ್ಲೂ ಮೊಬೈಲ್ ಬಂದಮೇಲೆ ನಾನು ಮಲ್ಕೊಳ್ಳೋದೇ ಎರಡು ಗಂಟೆ ಆಗೋಗುತ್ತೆ, ಅಯ್ಯೋ ಗೊತ್ತೇ ಇಲ್ಲ ಒಂದೊಂದು ಸತಿ ನಾಲ್ಕು ಗಂಟೆ ಆಗಿಬಿಡುತ್ತೆ, ಆಮೇಲೆ ಮಲ್ಕೊಂಡು ಆಮೇಲೆ ನಾನು ನೆಕ್ಸ್ಟ್ ದಿನ ಮಧ್ಯಾಹ್ನ ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಎದ್ದೇಳ್ತೀನಿ, ಅಥವಾ ನಾನು ಸ್ವಲ್ಪ ಲೇಟ್ ಬೀಯಿಂಗ್, ನಾನು ಔಲ್ ಥರ ಗೂಬೆ ಥರ ನಾನು ಅನ್ನೋದೇ ಒಂದೇನೋ ಫ್ಯಾನ್ಸಿ ಸ್ಟೇಟ್ಮೆಂಟ್ ಆಗೋಗಿದೆ. ಆದರೆ ನಾವು ಈ ಒಂದು ರಾಬಿನ್ ಎಸ್ ಶರ್ಮಾ ಥರದವ್ರು ಎಷ್ಟೋ ಜನ ರಿಸರ್ಚರು ರಿಸರ್ಚ್ ಮಾಡಿರೋದನ್ನು ನೋಡೋದು ಅಲ್ಲದೆ ನಮ್ಮ ಸುತ್ತಮುತ್ತನೇ ಇರೋ ತುಂಬ ಫೇಮಸ್ ಆಗಿರೋರು, ದೊಡ್ಡ ದೊಡ್ಡ ಸಾಧನೆ ಮಾಡಿರೋರು, ಅವ್ರ ಮುಖ ನೋಡಿದ್ರೇ ಅಬ್ಬಾ ಎಂಥ ತೇಜಸ್ಸಿದೆಯಪ್ಪ ಇವ್ರ ಮುಖದಲ್ಲಿ, ಏನು ಎನರ್ಜಿಯಪ್ಪ, ಹೇಗಪ್ಪ ಇಷ್ಟೊಂದೆಲ್ಲ ಮಲ್ಟಿ ಟಾಸ್ಕಿಂಗ್ ಮಾಡ್ತಾರೆ, ಯಾವ ಶಕ್ತಿ ಇವ್ರಿಗೆ ಗೈಡ್ ಮಾಡ್ತಪ್ಪ ಇಷ್ಟು ದೊಡ್ಡ ಕೆಲಸ ಮಾಡೋಕ್ಕೆ ಅಂತ ಯೋಚನೆ ಮಾಡಿದವ್ರನ್ನ ನೀವೇ ಬೇಕಾದರೆ ನಿಮಗೆ ಗೊತ್ತಿರೋರ್ನೇ ಒಂದು ನಾಲ್ಕು ಜನ ಕೇಳಿ ಎಷ್ಟು ಗಂಟೆಗೆ ಎದ್ದೇಳ್ತೀರಾ ಅಂತ. I am sure ಅವರು ಅಟ್ಲೀಸ್ಟ್ ಒಂದು ನಾಲ್ಕು ಐದು ಗಂಟೆ ಅಂತಾದರೂ ಹೇಳೇ ಹೇಳ್ತಾರೆ. ಈ ಒಂದು ವಿಷಯ ನಮಗೆ ಗೊತ್ತಿದ್ರೂ ಕೂಡ ನಂಗೆ ಬೆಳಗ್ಗೆ ಬೇಗ ಎದ್ದೇಳೋಕ್ಕಾಗಲ್ಲ, ಅಯ್ಯೋ ಪ್ರಯತ್ನ ಪಟ್ಟಿದ್ದೀನಿ ಸರಿ ಹೋಗಲ್ಲ ಅಂತೆಲ್ಲ ಏನೇನೋ ಕಾರಣಗಳನ್ನು ಕೊಟ್ಕೊಳ್ತೀವಿ. ಅಥವಾ ಸಾಧನೆ ಮಾಡೋಕ್ಕೆ ಬೇಗನೆ ಎದ್ದೇಳಬೇಕಾ ಅಂತ ಹೇಳೋರು ಇದ್ದಾರೆ. ಹೌದು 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 ಅಂತ ಸಾಕಷ್ಟು ರಿಸರ್ಚ್ಗಳು ಹೇಳುತ್ತೆ. ಒಂದು ನಾವಿಲ್ಲಿ ತಿಳ್ಕೊಳ್ಬೇಕಾಗಿರೋದು ಏನು ಅಂದರೆ, ನಾವು ಪ್ರಕೃತಿದೊಂದು ಭಾಗ. ಸೊ ಹೇಗೆ ಪ್ರಾಣಿ ಪಕ್ಷಿ ಎಲ್ಲ ಯಾವುದೇ ಅಲಾಮ್ ಇಲ್ಲದೆ ಎಷ್ಟು ಗ್ರೇಸ್ಫುಲಿ ಕರೆಕ್ಟ್ ಟೈಮಿಗೆ ಎದ್ದು, ಹಾಗೆ ಸೂರ್ಯಾಸ್ತ ಆಗ್ತಾ ಇದ್ದಾಗ ಅದರ ಎನರ್ಜಿ ಡೌನ್ ಆಗಿ ಮ್ಯಾಕ್ಸಿಮಮ್ ಕತ್ಲ ಆದಮೇಲೆ ಅದು ಮಲ್ಕೊಳ್ಳುವಂಥ ಪ್ರಾಕ್ಟೀಸನ್ನು ಮಾಡುತ್ತೋ, ಒಂದು ಇರುವೆಯಿಂದ ಹಿಡ್ಕೊಂಡು ಒಂದು ಪ್ರಾಣಿ ಪಕ್ಷಿವರೆಗೂ ಅದನ್ನು ನೋಡಿದ್ರೇ ಒಂದು ನ್ಯಾಚುರಲ್ ಬಯೋರಿದಮಿಕ್ ಕ್ಲಾಕನ್ನು ಎಷ್ಟು ಚೆನ್ನಾಗಿ ಅದು ಫಾಲೋ ಮಾಡ್ತಾ ಇದೆ ಅನ್ನೋದು ನಮಗೆ ಗೊತ್ತಾಗುತ್ತೆ. ಒಂದು ರೀತಿ ಇದು ಕಾಮನ್ ಸೆನ್ಸ್ ಏನೋ ಅಂತ ಅನಿಸುತ್ತೆ. ಆದರೆ ನಾವು ಟೆಕ್ನಾಲಜಿ, ಅಡ್ವಾನ್ಸ್ಮೆಂಟು, ಸೈನ್ಸು ಇನ್ನೊಂದೇನೇನೋ ಹೆಸರು ಕೊಟ್ಕೊಂಡು ಈ ಒಂದು ಫೈವ್ ಎ ಎಮ್ ಕ್ಲಬ್ಬಲ್ಲಿ ಇರುವಂತಹ ಲಾಭಗಳನ್ನು ಪಡೆದೇ ಇರೋ ಥರ ಆಗೋಗ್ತಾ ಇದೆ. ಆ್ಯಂಡ್ ನಾನಾಗಲೇ ಹೇಳಿದಾಗೆ ತುಂಬ ಜನ ನಂಗೆ ಬೆಳಗ್ಗೆ ಬೇಗ ಎದ್ದೇಳೋಕೆ ಆಗಲ್ಲ ಅಂತ ಬೇರೆ ಹೇಳ್ತಾರೆ. ಖಂಡಿತ ಎಲ್ಲದಕ್ಕೂ ಈ ವಿಡಿಯೋದಲ್ಲಿ ನಾನು ಸೊಲ್ಯೂಷನ್ ಹೇಳ್ತೇನೆ. ಬಟ್ ಅದಕ್ಕಿಂತ ಮುಂಚೆ ಯಾಕೆ ಬೇಗ ಎದ್ದೇಳಬೇಕು ಅನ್ನೋದನ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನವನ್ನು ಮಾಡೋಣ. ಡೆಫಿನೆಟ್ಲಿ ಬೆಳಗ್ಗೆ ಬೇಗ ಎದ್ದಾಗ ನಮ್ಮ ಪ್ರೊಡಕ್ಟಿವಿಟಿ ಜಾಸ್ತಿ ಆಗುತ್ತೆ ಅಂತ ರಿಸರ್ಚ್ ಹೇಳುತ್ತೆ. ಅಷ್ಟೇ ಅಲ್ಲ, ನಮಗೆ ಆ ಒಂದು ಎನರ್ಜಿ ಲೆವೆಲ್ ತುಂಬ ಹೈ ಇರೋದ್ರಿಂದ, ಪ್ರಾಣಶಕ್ತಿ ಯಥೇಚ್ಛವಾಗಿ ಹರಿತಾ ಇರೋದ್ರಿಂದ, ಮನಸ್ಸು ತುಂಬ ನಿರ್ಮಲವಾಗಿ ಶಾಂತವಾಗಿರೋದ್ರಿಂದ ಹೆಚ್ಚು ಕ್ರಿಯೇಟಿವ್ ಆಗಿ ಕೂಡ ನಾವು ಯೋಚನೆ ಮಾಡೋಕ್ಕೆ ಆಗತ್ತೆ ಅನ್ನೋದು ಕೂಡ ರಿಸರ್ಚ್ ಹೇಳುತ್ತೆ. ಆ್ಯಂಡ್ ಅಫ್ಕೋರ್ಸ್ ನೀವು ಅಕಸ್ಮಾತ್ ಬೇಗ ಎದ್ದಿರೋ ಅಭ್ಯಾಸದಲ್ಲಿ ಇದ್ದರೆ ನಿಮಗೆ ಗೊತ್ತಿರುತ್ತೆ ಮೈಂಡ್ ಎಷ್ಟು ಕ್ಲಾರಿಟಿಲಿರುತ್ತೆ. ನಾವು ವಿದ್ಯಾರ್ಥಿಗಳಾಗಿದ್ದಾಗ ಬೆಳಗ್ಗೆ ಬೇಗ ಎದ್ದು ಓದ್ಕೊಳ್ಳೋದು ಎಷ್ಟು ಚೆನ್ನಾಗಿ ನಮ್ಮ ಮೈಂಡಿಗೆ ಬೇಗ ಕಮ್ಮಿ ಸಮಯದಲ್ಲೇ ಹತ್ತಾ ಇತ್ತು. ಇದೆಲ್ಲ ಅನುಭವಕ್ಕೆ ಬಂದಿರುತ್ತೆ. ಆದರೆ ವಿಶೇಷವಾಗಿ ನಾನು ನಿಮಗೆ ಕೆಲವೊಂದು ಪಾಯಿಂಟ್ಸನ್ನು ಈ ಸಂಚಿಕೆಯಲ್ಲಿ ಹೇಳ್ತೀನಿ. ಯಾಕಂದರೆ ನಾನು ಕೂಡ ತುಂಬ ಕಷ್ಟಪಟ್ಟು ಆ ಐದು ಗಂಟೆಗೆ ಎದ್ದೇಳ್ತಾ ಇದ್ದಿದ್ದು ನನಗೆ ತುಂಬ ಚಿಕ್ಕ ವಯಸ್ಸಿಂದ ಅಭ್ಯಾಸ ಇತ್ತು. ಬಟ್ ನನಗೆ ಮೂರುವರೆ, ಮೂರು ಮುಕ್ಕಾಲು, ನಾಲ್ಕು ಗಂಟೆಗೆ ಎದ್ದೇಳಬೇಕು ಅನ್ನುವಂಥ ಆಸೆ ಬಂದಾಗ ಸ್ವಲ್ಪ ಐದು ಗಂಟೆಯಿಂದ ಇನ್ನೂ ಬೇಗ ಎದ್ದೇಳೋದು ಕಷ್ಟ ಅನ್ನಿಸ್ತಾ ಇತ್ತು. ಥ್ರೂಔಟ್ the day ಏನೋ ಹಿಂಸೆ ಆಗ್ತಾ ಇದೆ ಅಂತ ಅನ್ನಿಸ್ತಿತ್ತು. ಸೊ ಯಾವೆಲ್ಲ ಟಿಪ್ಸನ್ನು ಉಪಯೋಗಿಸ್ಕೊಂಡು ಅಲ್ಲಿಗೆ ಶಿಫ್ಟ್ ಆದೆ ಅದನ್ನು ಹೇಳ್ತೀನಿ. ಆದರೆ ನಾನು ನನ್ನ ವೈಯಕ್ತಿಕ ಜೀವನದಲ್ಲೂ ಕೂಡ ನೋಡಿರೋ ಬದಲಾವಣೆಗಳು, ನಮ್ಮಲ್ಲಿರೋ ಒಂದು ಎನರ್ಜಿ ಲೆವೆಲ್ ಅಂತ ನಾವು ಏನು ಹೇಳ್ತೀವಿ, ಆ ಝೀಲು, ಎಂತೂಸಿಯಾಸಮು, ಕ್ಲಾರಿಟಿ, ಆ ಸ್ಪಿರಿಟು ಅಥವಾ ಆ ಪವರ್ ಇರಬಹುದು, ಅದೆಲ್ಲವೂ ಎಷ್ಟು ಅದ್ಭುತವಾಗಿ ಓಪನ್ ಆಗುತ್ತೆ ಅಂದರೆ, ಆ ಸೂರ್ಯ ಉದಯ ಆಗ್ಬೇಕಾದ್ರೆ ಆಕಾಶದಲ್ಲಿ ಆ ಬಣ್ಣನ ನಾವು ನೋಡ್ತೀವಲ್ಲ, ಉಷೆಯ ಬಣ್ಣವನ್ನು, ಅದೇ ರೀತಿಯ ಒಂದು ಎನರ್ಜಿ ನಮ್ಮ ಒಳಗಡೆ ಹರಿತಾ ಇದೆಯೇನೋ ಅನ್ನೋ ಹಾಗೆ ಖಂಡಿತ ನಮಗೆ ಭಾಸ ಆಗುತ್ತೆ.
ಇನ್ಫ್ಯಾಕ್ಟ್ ಈ ಒಂದು ವೈಬ್ರೆಂಟ್ ಸ್ಟ್ರಾಂಗ್ ಪರ್ಸ್ನಾಲಿಟಿ, ಆ ಹೈ ಎನರ್ಜಿ ಲೆವೆಲ್ಸ್ ಇಲ್ಲದೆ ಇದ್ದರೆ ನಾವು ಏನೇ ಕೆಲಸ ಮಾಡಿದ್ರೂ ಹಾರ್ಡ್ ವರ್ಕ್ ಹಾಕಿದ್ರೂ ಏನೋ ಸರಿ ಹೋಗ್ತಾ ಇಲ್ಲ ಅನ್ನೋ ಡಿಸ್ಕಂಟೆಂಟ್ಮೆಂಟ್ ಖಂಡಿತ ಆಗುತ್ತೆ. ಅಷ್ಟೇ ಅಲ್ಲ, ಇನ್ನು ನಾನು ಸೈಂಟಿಫಿಕಲಿ ಹೇಳ್ತಾ ಹೋದರೆ ಅದರದ್ದೇ ಒಂದು ಫುಲ್ ಎಪಿಸೋಡ್ ನಾವು ಮಾಡಬಹುದು. ಬೇಗ ಎದ್ದಾಗ ಎಷ್ಟು ಚೆನ್ನಾಗಿ ನಮ್ಮ ಆರ್ಗನ್ಸ್ ಪರ್ಫಾರ್ಮ್ ಮಾಡುತ್ತೆ, ಎಷ್ಟು ಚೆನ್ನಾಗಿ ಡಿಟಾಕ್ಸ್ ಮಾಡ್ಕೊಳ್ಳೋಕ್ಕೆ ನಮಗೆ ಒಂದು ಆಪರ್ಚುನಿಟಿ ಸಿಗತ್ತೆ, ಅಥವಾ ಬ್ರೈನ್ ಎಷ್ಟು ಚೆನ್ನಾಗಿ ನಮ್ಮ ಜೊತೆಯಲ್ಲಿ ಸ್ಪಂದಿಸುತ್ತೆ ಹೆಲ್ದಿಯಾಗಿರೋಕ್ಕೆ, that is definitely there. But ಅದರ ಜೊತೆಯಲ್ಲಿ ನಾವು ಖಂಡಿತ ತಿಳ್ಕೊಳ್ಬೇಕಾಗಿರೋದು, ಬೆಳಗ್ಗೆ ಬೇಗ ಎದ್ದಾಗ ರಿಸರ್ಚ್ ಪ್ರಕಾರ ಒಂದು ಟೋನ್, ಒಂದು ಫ್ರೀಕ್ವೆನ್ಸಿ ನಮಗೆ ಸೆಟ್ ಆಗುತ್ತೆ. ಆ್ಯಂಡ್ ಕನ್ಸಿಸ್ಟೆಂಟಾಗಿ ನಾವು ಬೇಗ ಎದ್ದೇಳೋ ರೂಢಿ ಮಾಡ್ತಾ ಮಾಡ್ತಾ ಅದೇ ಒಂದು ಟೋನ್, ಆ ಒಂದು ವೈಬ್ರೆಂಟ್ ಎನರ್ಜಿ ಏನಿದೆ ಅದೇ ನಮ್ಮ ಪರ್ಸ್ನಾಲಿಟಿಯಾಗಿ ನಾವು ಮಾಡುವ ಎಲ್ಲ ಕೆಲಸದಲ್ಲೂ ರಿಫ್ಲೆಕ್ಟ್ ಆಗೋಕ್ಕೆ ಶುರುವಾಗುತ್ತೆ. ಆ್ಯಂಡ್ ಸಾಕಷ್ಟು ಜನ ಆಧ್ಯಾತ್ಮಿಕ ಚಿಂತಕರು ಹೇಳ್ತಾರೆ, ಈ ಜಾಗೃತವಾಗಿ ಕೆಲಸ ಮಾಡಿ ಅಂತ ಹೇಳ್ತಾರಲ್ಲ, ಅರಿವಿನಿಂದ ಪ್ರೆಸೆಂಟಲ್ಲಿ ಇದ್ಕೊಂಡು, ನೀವು ಕೇಳಿರ್ಬೋದು ಕಾನ್ಷಿಯಸ್ನೆಸ್ ಬಗ್ಗೆ, ಪ್ರೆಸೆಂಟ್ ಕಾನ್ಷಿಯಸ್ನೆಸ್ ಬಗ್ಗೆ, ಅವೇರ್ನೆಸ್ ಬಗ್ಗೆ. ಅದನ್ನು ರೂಢಿಸ್ಕೊಳ್ಳೋಕೆ ಬೆಳಗ್ಗೆ ಬೇಗ ಎದ್ದು ನಮಗೆ ನಾವು ಟೈಮ್ ಕೊಟ್ಕೊಳ್ಳೋಕ್ಕಿಂತ ಬೆಸ್ಟ್ ಆಪರ್ಚುನಿಟಿ ಇರೋಕ್ಕೆ ಸಾಧ್ಯನೇ ಇಲ್ಲ. ಸೊ ಬೆಳಗ್ಗೆ ಎದ್ದಾಗ ನಾವು ಏನೆಲ್ಲ ಪ್ರಾಕ್ಟೀಸಸ್ ಮಾಡ್ತೀವಿ, ಅದರಿಂದ ಯಾವ ಕೆಲಸವನ್ನು ಮಾಡ್ತಾ ಇದ್ದೀವೋ ಸಂಪೂರ್ಣ ಅಲ್ಲೇ ಇಂಡಲ್ಜ್ ಆಗುವಂತಹ ಸಹಜವಾದ ಒಂದು ಆಶೀರ್ವಾದವನ್ನು ನಾವು ಪಡ್ಕೊಳ್ಬೋದಾಗಿದೆ. ಎಷ್ಟೋ ಜನಕ್ಕೆ ಕ್ರಾಸ್ ಥಾಟ್ಸ್ ಅಂತೀವಿ, ಅಂದರೆ ಏನೋ ಮಾಡ್ತಾಯಿದ್ರೆ ಬೇರೆ ಏನೋ ಯೋಚನೆ ಬರೋದು, ಏನೋ ಒಳ್ಳೇದು ಮಾಡ್ತಾಯಿದ್ರೆ ಇನ್ನೊಂದು ಯಾವುದೋ ವಲ್ಗರ್ ನೆಗೆಟಿವ್ ಥಾಟ್ಸ್ ಅಥವಾ ರೆಸ್ಟ್ಲೆಸ್ ಆಗುವಂಥ ಮನಸ್ಥಿತಿ ಬರೋದು. ಅದರಲ್ಲಿ ತುಂಬ ಜನ ಸಫರ್ ಆಗ್ತಾರೆ. ತುಂಬ ಜನ ಥೆರಪಿ ಕ್ಲೈಂಟ್ಗಳು ಹೇಳೋ ಕಂಪ್ಲೇಂಟ್ಸೇ ಇದು, ನೆಗೆಟಿವ್ ಥಾಟ್ಸು, ಬೇರೆ ಏನೋ ಆಲೋಚನೆ ಬರುತ್ತೆ, ಆಲೋಚನೆ ನಿಲ್ಲದೇ ಇಲ್ಲ ಇತ್ಯಾದಿ ಅಂತ. ಯಾವಾಗ ಶಾಂತತೆಯಿಂದ ಆ ಒಂದು ಸ್ಥಿರತೆಯನ್ನು ಅನುಭವಿಸುವಂಥ ಕಲೆಯನ್ನು ಸಹಜವಾಗಿ ಬೆಳಗ್ಗೆ ಬೇಗ ಎದ್ದೇಳೋ ಪ್ರಾಕ್ಟೀಸ್ ಕೊಡುತ್ತೆ ಅಂದಮೇಲೆ ಇದನ್ನು ಯಾಕೆ ನಾವು ಲಾಭ ತಗೊಳ್ಬಾರ್ದು ಅಲ್ವಾ? ಆ್ಯಂಡ್ ನನ್ನ ಒಂದು ಪರ್ಸ್ನಲ್ ಇನ್ನೊಂದು ಫೇವ್ರೆಟ್ ಪಾಯಿಂಟ್ ಏನಪ್ಪ ಅಂದರೆ, ಒಂದು ಸೆನ್ಸ್ ಆಫ್ ಜಾಯ್ ಸಿಗುತ್ತೆ ರೀ ಬೆಳಗ್ಗೆ ಬೇಗ ಎದ್ದಾಗ. ಮನೆಯವರೆಲ್ಲ ಇನ್ನೂ ಮಲಗಿರ್ತಾರೆ, ಸುಮಾರು ನಾಲ್ಕೂವರೆ ಐದು ಗಂಟೆ ಅಥವಾ ಆರು ಗಂಟೆ ಅಂತಲೇ ಅಂದ್ಕೊಳ್ಳಿ. ಇನ್ನೂ ಯಾರು ರೋಡಲ್ಲಿ ಓಡಾಟಗಳೇನೂ ಇರಲ್ಲ. ಆ ಪಕ್ಷಿಗಳ ಚಿಲಿಪಿಲಿ, ಆ ತಣ್ಣಗೆ ಬೀಸ್ತಾ ಇರೋ ಗಾಳಿ, ಆಹಾ, ಆ ಒಂದು ಆನಂದ ಇದೆಯಲ್ಲ, ಅದು ನಿಮ್ಮ ಪರ್ಸ್ನಾಲಿಟಿಯಲ್ಲಿ ಯಾವಾಗಲೂ ಹರಿತಾ ಇರುತ್ತೆ, ಒಂದು ಸುದೆ ಥರ. ನಿಮ್ಮ ಸುತ್ತಮುತ್ತ ಇರೋರು ಹೇಳ್ತಾರೆ, ಹೇಗೆ ಇಷ್ಟು ಜಾಯಸ್ ಆಗಿರ್ತೀರಾ, ಹೇಗೆ ಇಷ್ಟು ಹ್ಯಾಪಿಯಾಗಿರ್ತೀರಾ ಅಂತ. ಆ್ಯಂಡ್ ಈ ಆನಂದ ಬಾಹ್ಯ ಸರ್ಕಮ್ಸ್ಟೆನ್ಸ್ ಮೇಲೆ ಡಿಪೆಂಡ್ ಆಗಿರಲ್ಲ, ಅದೊಂದು ಸಹಜವಾದ ಪರಮಾನಂದದ ಸ್ಥಿತಿ. ಅದನ್ನೂ ಕೂಡ ಬೆಳಗ್ಗೆ ಬೇಗ ಎದ್ದೇಳುವಂತಹ ಅಭ್ಯಾಸ ನಮಗೆ ದಯಪಾಲಿಸುತ್ತೆ. ಆ್ಯಂಡ್ ಅಫ್ಕೋರ್ಸ್ ನಾವು ನಮ್ಮ ಅಂತರ್ಶಕ್ತಿಯ ಜೊತೆ, ಅಂತರಾತ್ಮದ ಜೊತೆ, ಆ ಒಂದು ಚೇತನದ ಜೊತೆ ಕನೆಕ್ಟ್ ಆಗುವಂತಹ ಆ ಒಂದು ಪರಸ್ಪರ ಸಂವಾದವನ್ನು ಮಾಡ್ಕೊಳ್ಳುವಂಥ ಸುವರ್ಣ ಅವಕಾಶ. ಅದರ ಮೂಲಕ ನಮ್ಗೆ ಎಷ್ಟೋ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ, ಎಷ್ಟೋ ದ್ವಂದ್ವಗಳಿಗೆ ಕ್ಲಾರಿಟಿ ಸಿಗುತ್ತೆ, ಎಷ್ಟೋ ಬ್ಲೂ ಪ್ರಿಂಟ್ಗಳನ್ನು ನಾವು ಮಾಡಿ ಈ ಪವರ್ ಆಫ್ ಮ್ಯಾನಿಫೆಸ್ಟೇಷನ್ ಅಂತೀವಲ್ಲ, ಅದೇ ಥರ ನಿಜ ರೂಪದಲ್ಲಿ ಜೀವನದಲ್ಲಿ ಆಗೋ ಥರ ನಾವು ಅದನ್ನು ಆ ಚಮತ್ಕಾರವನ್ನು ನೋಡಬಹುದು. ನಮ್ಮ ದೇಹದಲ್ಲಾಗುವಂತಹ ಆರೋಗ್ಯಕರ ಒಂದು ಸ್ಥಿತಿಗತಿಗಳ ಇಂಪ್ರೂವ್ಮೆಂಟನ್ನು, ಅಯ್ಯೋ ನಾನು ಇಷ್ಟು ಮಾಡಿಕೊಂಡೆ ನಂಗೆ ಇಷ್ಟು ಚೇಂಜಸ್ ಆಯ್ತಲ್ಲ ಅಂತ ಆ ಆಶೀರ್ವಾದಗಳನ್ನು, ಒಟ್ಟಿನಲ್ಲಿ ಒಂದು ಬಂಡಲ್ ಆಫ್ ಮಿರಕಲ್ಸ್.
ಅಂದರೆ ಒಂದು ರಿಸರ್ಚನ್ನೇ ಒಬ್ಬ ವ್ಯಕ್ತಿ ಮಾಡಿ ಎಷ್ಟೊಂದು ಕೇಸ್ ಸ್ಟಡೀಸ್ಗಳು ಹಾಕಿ ಪುಸ್ತಕವನ್ನೇ ಬರೆದಿದ್ದಾರೆ ಮತ್ತು ಎಷ್ಟೋ ಸಾವಿರಾರು ಜನ ವೆರಿ ವೆರಿ ಪಾಪ್ಯುಲರ್ ಪರ್ಸನಾಲಿಟಿಗಳು ಈ ಕ್ಲಬ್ಬಲ್ಲಿ ಇದ್ದಾರೆ ಅಂತ ಹೇಳಿದ್ದಾರೆ ಅಂತಾದರೆ ಇನ್ನೂ ನಾನು ಇದ್ರ ಬಗ್ಗೆ ಏನು ಹೆಚ್ಚು ಹೇಳೋ ಅವಶ್ಯಕತೆ ಇಲ್ಲ. ನನ್ನ ಪರ್ಸನಲ್ ಅನುಭವದಲ್ಲೂ ಆ ಪರಮಾನಂದ ಇರ್ಬೋದು, ಎನರ್ಜಿ ಲೆವೆಲ್ ಇರ್ಬೋದು, ಮೈಂಡ್ ಕ್ಲಾರಿಟಿ ಇರಬಹುದು, ಅಥವಾ ಎಷ್ಟೋ ಸತಿ ಕೆಲವು ಥೆರಪಿ ಕ್ಲೈಂಟ್ಗಳಿಗೆ ಯಾವ ಟ್ರೀಟ್ಮೆಂಟ್ ಮಾಡೋದು ಏನು ಹೇಗೆ ಅಂದಾಗ ಆ ಒಂದು ಎಲ್ಲ ಒಂದು ನಾಲೆಡ್ಜ್ ಏನಿದೆ ಅದು ತಾನಾಗೇ ಒಂದು ಯಾವುದೋ ಡಿವೈನ್ ಸೋರ್ಸಿಂದ ನಮ್ಗೆ ಫೀಲ್ ಆಗುತ್ತೆ. ಯಾಕೆ ಇದನ್ನು ನಾನು ಸ್ಪೆಸಿಫಿಕ್ಕಾಗಿ ಹೇಳ್ತಾ ಇದ್ದೀನಿ ಗೊತ್ತಾ? ನಾವು ಎಲ್ಲರೂ ಎದ್ಮೇಲೆ ಎದ್ದಾಗ ಗಜಿಬಿಜಿ ಸ್ಟಾರ್ಟ್ ಆಗುತ್ತಲ್ಲ, ಆ ವಾಯ್ಸ್ ನಾಯ್ಸ್ ನಿಲ್ಲೋದೇ ಇಲ್ಲ ಅಲ್ವಾ ರಾತ್ರಿ ನಮ್ಮ ಮಲ್ಕೊಳ್ಳೋವರೆಗೂ. ಮಲ್ಕೊಂಡ್ಮೇಲೆ ಕೇಳಿಸ್ಕೊಳ್ಳೋಣ ಅಂದ್ರೆ ನಾವು ಮಲ್ಕೊಂಡ್ಬಿಟ್ಟಿರ್ತೀವಿ. ಆದರೆ ಈ ಒಂದು ಪರ್ಸ್ನಲ್ ಪ್ರೈವೇಟ್ ಟೈಮ್ ಆ ನಿಶಬ್ದತೆಯಲ್ಲಿ ಬೆಳಗ್ಗೆ ತೊಗೊಂಡಾಗ ಆ ವಿಸ್ಪರ್ಸನ್ನು ನಾವು ಕೇಳ್ಕೊಳ್ಳೋಕ್ಕೆ ಸಾಧ್ಯ ಆಗತ್ತೆ, ಹೌದಲ್ವಾ? ಎಸ್. ಸೊ ಆ ಗುಸುಗುಸು, ಆ ಮೃದು ಧ್ವನಿಯಲ್ಲಿ ಏನು ಪ್ರಕೃತಿ ನಮಗೆಲ್ಲ ಸೊಲ್ಯೂಷನ್ನು, ರೆಮಿಡಿ, ಹೀಲಿಂಗು, ಎನರ್ಜಿ ಕೊಡ್ತಾ ಇದೆಯೋ ಕೇಳಿಸ್ಕೊಳ್ಳೋಕ್ಕೆ ನೀವು ಸ್ವಲ್ಪ ಸ್ಟಿಲ್ನೆಸ್ಸಲ್ಲಿ ಇರಬೇಕಲ್ಲ, ಅದಕ್ಕೆ ಬೆಳಕೆಗಿಂತ ಬೆಟರ್ ಟೈಮ್ ಇರೋಕ್ಕೆ ಸಾಧ್ಯನೇ ಇಲ್ಲ. ಇನ್ನು ಯಾವೆಲ್ಲ ರೋಟೀನ್ ಮಾಡ್ಬೋದು? ಈಗ ಬೇಗ ಎದ್ದೇಳೋದೇನೋ ಮಾಡಿಬಿಟ್ರಿ ಅಂತ ಇಟ್ಕೊಳ್ಳಿ, ಏನು ಮಾಡೋದು ಅನ್ನೋ ದ್ವಂದ್ವ ಕೆಲವ್ರಿಗಿರತ್ತೆ. ಖಂಡಿತ ನೀವೇ ಅದನ್ನು ಟ್ರಯಲ್ ಎರರ್ ಮಾಡಿ ರೂಢಿಸ್ಕೊಳ್ಬಹುದು. ಬಟ್ ನನ್ನ ಕೆಲವೊಂದು ಪರ್ಸನಲ್ ಪ್ರಾಕ್ಟೀಸಸ್ ನಾನು ಹಂಚ್ಕೊಳ್ತೀನಿ. ನಾನು ತುಂಬ ಚಿಕ್ಕ ವಯಸ್ಸಿಂದನೂ ಬೇಗ ಎದ್ದೇಳುವಂಥ ಅಭ್ಯಾಸ, ಖಂಡಿತ ಅದನ್ನು ಇನ್ನೂ ಬೆಟರ್ ಮಾಡ್ತಾ ಮಾಡ್ತಾ ಸುಮಾರು ಮೂರು ಮುಕ್ಕಾಲು ನಾಲ್ಕು ಗಂಟೆ ಒಳಗಡೆ ಎದ್ದೇಳುವಂಥ ಅಭ್ಯಾಸ ನನಗಿದೆ. ಸೊ ಈ ಒಂದು ಅಭ್ಯಾಸದಲ್ಲಿ ನೀವು ಸಾಕಷ್ಟು ಜನ ಸೆಲೆಬ್ರಿಟೀಸ್ ಇಂಟರ್ವ್ಯೂ ಬೇಕಾದ್ರೆ ನೋಡಬಹುದು. ನಾನು ಆಗಲೇ ಹೇಳಿದಾಗ ಆಧ್ಯಾತ್ಮಿಕ ಚಿಂತಕರದು ಇವ್ರದ್ದೆಲ್ಲ ನೋಡಿದಾಗ ಹೇಳುವಂಥ ಕಾಮನ್ ರೋಟೀನ್ ಏನದು, ಬೆಳಗ್ಗೆ ಎದ್ದ ತಕ್ಷಣ ಆಲ್ಕಲೈನ್ ವಾಟರ್, ಅಂದರೆ ನೀವು ಸ್ವಲ್ಪ ಸಿಸ್ಟಮನ್ನು ಕ್ಲೆನ್ಸ್ ಮಾಡ್ಕೊಳ್ಳೋಕ್ಕೆ ಇದರ್ ವರ್ಜಿನ್ ಕೊಕೊನಟ್ ಆಯಿಲ್ ಅಂತೀವಿ, ಆ ಒಂದು ಪ್ಯೂರ್ ಒಂದು ಸ್ಪೂನ್ ಕೊಕೊನಟ್ ಆಯಿಲ್ ಕುಡಿಯೋದು, ಇಲ್ಲ ದೇಸಿ ಗೀ ತೊಗೊಳ್ಳೋದು, ಅಥವಾ ಆಲ್ಕಲೈನ್ ಇರೋ ಯಾವುದೇ ನೀರದು, ಮೆಂತ್ಯ ನೆನೆ ಹಾಕಿರೋ ನೀರಿರಬಹುದು, ಜೀರಿಗೆ ನೀರಿರ್ಬೋದು ತೊಗೊಳ್ಳೋದು, ವಾರ್ಮ್ ವಾಟರ್ ತೊಗೊಳ್ಳೋದು, ಈ ಥರ ಮಾಡ್ತಾ ಸ್ವಲ್ಪ ನಿಮ್ಮ ಸಿಸ್ಟಮ್ನ ಕ್ಲೆನ್ಸ್ ಮಾಡಿ ಚೆನ್ನಾಗಿ ನೀರು ಕುಡಿದು ರೆಸ್ಟ್ ರೂಮ್ಗೆ ಹೋಗಿ ಫ್ರೆಶ್ ಅಪ್ ಆಗಿ ಖಂಡಿತ ಯೋಗಾಭ್ಯಾಸವನ್ನು ನೋಡಿ. ಯೋಗ ಅಂದ ತಕ್ಷಣ ಅವರ್ಗಟ್ಲೆ ಮಾಡಬೇಕು, ಟ್ರೈನಿಂಗ್ ಹೋಗಬೇಕು, ಹಾಗೆ ಹೀಗೆ ಅಂತ ಏನೇನೋ ಕಾರಣ ಕೊಟ್ಕೊಳ್ತಾರೆ. ಯೋಗ ಅನ್ನೋದು ಕೇವಲ ಒಂದು ಎಕ್ಸಸೈಸ್ ಅಲ್ಲ ಅಲ್ವಾ? ಸೊ ಅದು ತಿಳ್ಕೊಂಡಿರೋರ್ಗೆ ಗೊತ್ತಿರುತ್ತೆ ಅದರ ಮ್ಯಾಜಿಕ್ ಏನು ಅಂತ. ದಯವಿಟ್ಟು ನಿಮಗೆ ಗೊತ್ತಿರೋ ಅಷ್ಟು, ನಿಮಗೆ ಮಾರ್ಗದರ್ಶನ ಸಿಕ್ಕಿರೋ ಅಷ್ಟು ಸ್ವಲ್ಪ ಮೂಮೆಂಟ್ಸ್ ಆದರೂ ಕಾನ್ಷಿಯಸ್ ಆಗಿ ಮಾಡುವ ಪ್ರಯತ್ನವನ್ನು ಖಂಡಿತ ಮಾಡಿ. ತದನಂತರ ಬ್ರೆತ್ ವರ್ಕ್ ಡೆಫಿನೆಟ್ಲಿ ಮಾಡಬೇಕು. ಬೆಳಗ್ಗೆ ಬೇಗ ಎದ್ದು ನೀವು ಈ ಪ್ರಾಣ ಅನ್ನೋದು ಏನಿದೆ ಅದನ್ನು ಎಕ್ಸ್ಪ್ಲೋರ್ ಮಾಡಿಲ್ಲ ಅಂದರೆ ನೀವು ನಿಮ್ಮ ಹ್ಯೂಮನ್ ಬಾಡಿ ಇದ್ದೇ ವೇಸ್ಟ್ ಅಂತ ಅನ್ಕೋಬೇಕು. ನಿಜವಾಗ್ಲೂ ಅನ್ಯತಾ ಭಾವಿಸ್ಬೇಡಿ, ಅಷ್ಟು ಇಂಪಾರ್ಟೆಂಟ್ ಇದು. ಸೊ ಆ ಒಂದು ಕಾನ್ಷಿಯಸ್ ಬ್ರೀದಿಂಗ್, ಅದು ಯಾವ ಥರ ಬ್ರೀದಿಂಗ್ ಆದರೂ ಇರಬಹುದು, ಆ ಬ್ರೆತ್ ವರ್ಕನ್ನ ಹದಿನೈದು ಇಪ್ಪತ್ತು ನಿಮಿಷ ಆದರೂ ಖಂಡಿತ ಅಟ್ಲೀಸ್ಟ್ ಒಂದು ಫೈವ್ ಮಿನಿಟ್ಸ್ ಆದರೂ ಮಾಡಬೇಕು. ಬಟ್ ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ಮಾಡಿದ್ರೆ ಇನ್ನೂ ತುಂಬಾ ಒಳ್ಳೆಯದು. ಇದೆಲ್ಲ ಆದಮೇಲೆ ಫ್ರೆಶ್ ಅಪ್ ಆಗಿ ಖಂಡಿತವಾಗಿಯೂ ಆ ನಿಶಬ್ದತೆಯಲ್ಲಿ ಧ್ಯಾನದಲ್ಲಿ ಕುಳಿತುಕೊಳ್ಬೇಕು. ಆ ಪರಮಾನಂದವನ್ನು ನಾನು ಎಷ್ಟು ವರ್ಷದಿಂದ ಹೇಳ್ತಾ ಇದ್ದೀನಿ, ಹೇಳಿದ್ರು ಹೇಳ್ತಾನೆ ಇದ್ರು ಅದನ್ನು ನಾವು ಪದದಲ್ಲಿ ವ್ಯಕ್ತಪಡಿಸೋಕ್ಕಾಗಲ್ಲ.
ನಿಮ್ಮ ಜೊತೆ ನೀವು ಕೂತ್ಕೊಳ್ಳೋದು. ಥಾಟ್ಸ್ ಬರ್ತಾನೆ ಇರುತ್ತೆ, ಡಿಸ್ಟರ್ಬ್ ಆಗ್ತಾನೆ ಇರುತ್ತೆ, ರೆಸ್ಟ್ಲೆಸ್ ಆಗ್ತಾನೆ ಇರುತ್ತೆ. ಯಾವುದನ್ನೋ ಕಾನ್ಷಿಯಸ್ ಆಗಿ ಫೋರ್ಸ್ಫುಲ್ಲಾಗಿ ಮಾಡೋ ಥರದ್ದಲ್ಲ, ಸುಮ್ಮನೆ ನಿಮ್ಮ ಜೊತೆ ನೀವು ಕೂತ್ಕೊಳ್ಳಿ. ಅದು ಕ್ರಮೇಣವಾಗಿ ನಿಮಗೆ ಹಂತ ಹಂತವಾಗಿ ಅದೇ ಮುಂದಕ್ಕೆ ಮಾರ್ಗದರ್ಶನ ತೋರಿಸುತ್ತೆ. ಒಳಗಿರೋ ಗುರುವೇ ನಿಮಗೆ ಮಾರ್ಗದರ್ಶನ ಕೊಡುತ್ತೆ. ಮಾರ್ಗದರ್ಶನ ತಗೊಂಡು ಆಳವಾದ ಧ್ಯಾನ ಸ್ಥಿತಿಗೆ ಹೋಗೋ ಅಭ್ಯಾಸವನ್ನು ಮಾಡಿ. ಧ್ಯಾನ ಮಾಡಿದಾಗ ಆಗೋ ಲಾಭಗಳ ಬಗ್ಗೆ ಅಂತೂ ಸಾಕಷ್ಟು ಸತಿ ನಾವು ಮಾತಾಡಿದ್ದೀವಿ. ನಿಮಗೆ ಎಲ್ಲಿ ಚಿಕಿತ್ಸೆ ಬೇಕು ಅನ್ನುವಂಥ ಅಂತರ್ ಜ್ಞಾನವನ್ನು ತಾನೇ ಅದು ಉಪಯೋಗಿಸ್ಕೊಂಡು ಅಂತರ್ ಚಿಕಿತ್ಸೆ ಮಾಡ್ಕೊಳ್ಳೋದ್ರಿಂದ ಹಿಡ್ಕೊಂಡು ಎಲ್ಲಿ ಆಂಗ್ಸೈಟಿ ಆಗ್ತಾ ಇದೆ ಆ ವಿಚಾರಗಳನ್ನು ಕಟ್ ಡೌನ್ ಮಾಡಿ, ರಿನೌನ್ಸ್ ಮಾಡಿ, let go ಮಾಡೋವರೆಗೂ ಎಲ್ಲ ಥರದ ಒಂದು ಡಿವೈನ್ ಆ ದೈವಿ ಅನುಭವಗಳನ್ನು ಪಡೆಯೋವರೆಗೂ ಎಲ್ಲವನ್ನು ಓಪನ್ ಅಪ್ ಮಾಡಿಬಿಡುತ್ತೆ ಅದು ನಿಮ್ಮ ಮುಂದೆ. ಆ್ಯಂಡ್ ಎಸ್, ಇದಷ್ಟೇ ಅಲ್ಲ, ಸ್ವಲ್ಪ ಜರ್ನಲಿಂಗ್ ಮಾಡಬೇಕು, ನೋಟ್ಸ್ ಮಾಡ್ಕೊಳ್ಳೋದು, ಈ ದಿನದಲ್ಲಿ ಮೇನ್ ಮೇನ್ ಏನು ಕೆಲಸ ಇದೆ ಆ ಪ್ಲ್ಯಾನಿಂಗ್ ಮಾಡೋದು, ಅಥವಾ ಸ್ವಲ್ಪ ನೀವು ಒಂಚೂರು ಸೆಲ್ಫ್ ರಿಫ್ಲೆಕ್ಷನ್, ಯಾವುದ್ರ ಮೇಲೆ ನಾನು ಇವತ್ತು ವರ್ಕ್ ಮಾಡಬೇಕು, ಯಾವ ಗುಣಗಳನ್ನು ಬಿಡಬೇಕು, ಈ ಥರ ಒಂದಷ್ಟು ಪಾಯಿಂಟ್ಸ್ಗಳನ್ನು ಮಾಡೋದು. ಆ್ಯಂಡ್ ಡೆಫಿನೆಟ್ಲಿ ನಾನು ಇದೆಲ್ಲದ್ರ ಜೊತೆಯಲ್ಲಿ ಮಾಡುವಂಥ ಇನ್ನೊಂದು ಕೆಲಸ ಏನು ಅಂತಂದರೆ ರೀಡಿಂಗ್. ಅದು ನಮ್ಮ ಭಗವದ್ಗೀತೆಯ ಓದೋದ್ರಿಂದ ಹಿಡಿದು ಯಾವ್ದು ಬೇಕಾದ್ರೂ ವೇದಗಳ ಬಗ್ಗೆ ಸ್ವಲ್ಪ ಓದೋದಿರಬಹುದು, ಯಾವ್ದು ಬೇಕಾದ್ರೂ ಪುಸ್ತಕ. ಯೂಶ್ವಲಿ ನೀವು ನಾನು ಓದ್ತೀನಿ ಅಂತ ವೀಡಿಯೋಗಳನ್ನು ನೋಡೋದು, ಬೆಳಗ್ಗೆನೇ ನಿಮ್ಮದು ಫೇಸ್ಬುಕ್ಕಲ್ಲಿ ಮೆಸೆಂಜರಲ್ಲಿ ಯಾರಾದರೂ ಏನಾದರೂ ಕಳಿಸಿದ್ದಾರಾ, ಇನ್ಸ್ಟಾಗ್ರಾಮಲ್ಲಿ ಯಾರಾದರೂ ನನಗೆ ನನ್ನ ಫ್ರೆಂಡ್ ಏನಾದರೂ ರಿಪ್ಲೈ ಮಾಡಿದ್ದಾರಾ, ಈ ಥರ ಎದ್ದ ತಕ್ಷಣ ಎಷ್ಟು ಇದೆ ಅಲ್ವಾ ಇನ್ಫಾರ್ಮೇಷನ್ನು, ಅದನ್ನು ಬೆಳಗ್ಗೆ ಎದ್ದ ತಕ್ಷಣ ಮಾಡಬಾರ್ದು. ತುಂಬ ಜನ ಏನು ಮಾಡ್ತಾರೆ, ತಕ್ಷಣ ಮೊಬೈಲ್ ನೋಡ್ತಾರೆ. ನೋ, ಮೈಂಡನ್ನು ಆದಷ್ಟು ಥಾಟ್ಲೆಸ್ ಮಾಡ್ಕೋಬೇಕಲ್ವಾ. ನೀವು ಮೈಂಡಲ್ಲಿರೋ ಥಾಟನ್ನು ಕಮ್ಮಿ ಮಾಡಿದಷ್ಟು ನಿಮಗೆ ಪಾಸಿಟಿವ್ ಥಿಂಕಿಂಗ್ ರೂಢಿ ಆಗುತ್ತೆ. ಅದೇ ಮ್ಯಾಜಿಕ್, ಅದೇ ಸೀಕ್ರೆಟು ಪಾಸಿಟಿವ್ ಥಿಂಕಿಂಗಿಗೆ. ಸೊ ಅದರಿಂದ ನೀವು ರೀಡಿಂಗ್ ಅಂದರೆ ನಿಜವಾಗ್ಲೂ ಬುಕ್ಕನ್ನೇ ಓದುವಂಥದ್ದು, ಅಲ್ಲಿ ಬೇರೆ ವಿಜುವಲ್ಸು ಅದು ಇದು ಡಿಸ್ಟ್ರಾಕ್ಷನ್ಸ್ ಇರಬಾರ್ದು. ಓಕೆ, ಸೊ ಅದನ್ನು ಮಾಡಿ ತದನಂತರ ನಿಮ್ದು ಏನು ಬೇರೆ ಅಭ್ಯಾಸ ಇದೆಯೋ, ಈಗ ನಿಮ್ಮ ಮನೇಲಿ ಪ್ರಾಣಿ ಪಕ್ಷಿ ಇದ್ದರೆ ಅದ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದು. ನಮ್ಮ ಮನೆಯಲ್ಲಿ ಟೆರೆಸ್ ಗಾರ್ಡನ್ ಇದೆ, ಸೊ ನಾನು ಖಂಡಿತ ನಾನು ಬೆಳಗ್ಗೆ ಎಲ್ಲರ ಜೊತೆ ಮಿಂಗಲಾಗೋಕ್ಕಿಂತ ಮುಂಚೆ ತುಂಬ ಸಮಯ ಟೆರೆಸ್ನಲ್ಲಿ ಸ್ಪೆಂಡ್ ಮಾಡ್ತೀನಿ. ನಾನು ಆಗಲೇ ಹೇಳಿದಾಗೆ ಒಂದು ಜೇನು ಬಂದು ಆ ಮಲ್ಲಿಗೆ ಗಿಡದ ಮೇಲೆ ಕೂತಾಗ ನಮಗಾಗೋ ಆನಂದದಿಂದ ಹಿಡಿದು ಒಂದು ಚಿಟ್ಟೆಯ ಚಿತ್ತಾರವನ್ನು ನೋಡಿ ನಾನು ಚಿಟ್ಟೆ ಥರ ಹಾರ್ತಾ ಇದ್ದೀನಿ ಅನ್ನುವಂಥ ಖುಷಿಯವರೆಗೂ ಎಲ್ಲ ಒಂದು ಆ ಸಟಲ್ ಸೆನ್ಸಸ್ ನಮ್ಮಲ್ಲಿ ಏನು ಜಾಗೃತ ಆಗಬೇಕು, ಜೀವನದಲ್ಲಿ ನಾವು ಚುರುಕಾಗಿ ಬದುಕೋಕೆ ಅದೆಲ್ಲವನ್ನು ಪ್ರಕೃತಿ ದಯಪಾಲಿಸ್ತಾ ಇರುತ್ತೆ. ನೀವು ಬೇಗ ಎದ್ದು ಅದರ ವರವನ್ನು ಪಡ್ಕೋಬೇಕು. ಇನ್ನು ಮುಖ್ಯವಾಗಿ ಹೇಗೆ ಮೇಡಮ್ ಬೇಗ ಎದ್ದೇಳೋದು, ನಾವು ತುಂಬ ಲೇಟಾಗಿ ಎದ್ದೇಳ್ತೀವಿ, ಕಷ್ಟ ಆಗುತ್ತೆ ಅಂತ ಅನ್ಸೋರಿಗೆ ಈ ಕೊನೆ ಭಾಗದ ಇನ್ಫಾರ್ಮೇಷನ್ ಕೊಡ್ತೀನಿ. ಎಸ್, ಇನಿಷಿಯಲಿ ಕಷ್ಟ ಆಗುತ್ತೆ ಟಕ್ ಅಂತ ಬೇಗ ಎದ್ದೇಳೋದು. ಸೊ ನೀವು ಯಾವಾಗಲೂ ಎಂಟು ಗಂಟೆಗೆ ಎದ್ದೇಳ್ತಾರೋ ಒಂದೇ ಸತಿ ನಾಲ್ಕು ಗಂಟೆಗೆ ಎದ್ದೇಳಕ್ಕೆ ಹೋಗಬೇಡಿ. ಚೂರು ಚೂರೆ fifteen fifteen minutes, ten ten minutes, ten ten minutes ನೀವು ಆ ಅಲಾರ್ಮ್ನ ಚೂರು ಚೂರೇ ಬದಲಾಯಿಸ್ಕೊಂಡು ಹೋಗಿ. ನನಗೆ ಐದು ಗಂಟೆಯಿಂದ ಈ ಒಂದು ನಾಲ್ಕು ಗಂಟೆ ರೇಂಜಿಗೆ ಬರೋಕ್ಕೆ ಸ್ವಲ್ಪ ಸಮಯ ತಗೊಳ್ತು, ಬಟ್ ನನ್ನ ಸಿಸ್ಟಮ್ಗೆ ಎಲ್ಲೂ ಎನರ್ಜಿ ಡ್ರೈನ್ ಆಗೋ ಥರ, ಸುಸ್ತಾಗೋ ಥರ, ಯಾವುದೇ ಏರುಪೇರು ಆಗದಿರೋ ಥರ ಗ್ರೇಸ್ಫುಲ್ಲಾಗಿ ಆ ಟ್ರಾನ್ಸಿಷನ್ ನಾನು ಮಾಡಿಕೊಂಡೆ. ನೀವು ಖಂಡಿತ ಆ ಪ್ರಯತ್ನವನ್ನು ಮಾಡಬಹುದು.
ತುಂಬ ಇಂಪಾರ್ಟೆಂಟ್ ಏನು ಗೊತ್ತಾ, ಏ ನನ್ನ ಕೈಲಾಗಲ್ಲಪ್ಪ ಬೆಳಗ್ಗೆ ಬೇಗ ಎದ್ದೇಳೋದಲ್ಲ ಅಂತ ಅಂದ್ಕೊಂಡ್ರೆ ಆಗೋದೇ ಇಲ್ಲ, ಅದನ್ನು ಮರ್ತು ಹೋಗ್ಬೇಕಷ್ಟೆ. ಮೈಂಡ್ ಸೆಟ್ ಮಾಡ್ಕೋಬೇಕು, ನಾನು ಎದ್ದೇಳ್ತೀನಿ, ಇಷ್ಟೆಲ್ಲ ಬೆನಿಫಿಟ್ ಇದೆ, ನಾನು ಎದ್ದೇಳ್ತೀನಿ ಅನ್ನೋ ಕ್ಲಾರಿಟಿ ನಮಗೆ ಇರಬೇಕು. That is very important. And ರಾತ್ರಿ ಮಲ್ಕೋಬೇಕಾದ್ರೆ ವಿಜುವಲೈಸ್ ಮಾಡ್ಕೊಳ್ಳಿ, ನಾನು ಬೆಳಗ್ಗೆ ಐದು ಗಂಟೆಗೆ ಎದ್ದೇಳ್ತಾ ಇದ್ದೀನಿ, ನಾನು ಇವಾಗ ಆರಾಮಾಗಿ ಮಲ್ಕೊಳ್ತಾ ಇದ್ದೀನಿ, ಮಲ್ಕೊಳ್ಳೋಂಥ ಈ ಆರು ಏಳು ಗಂಟೆಗಳನ್ನಿದ್ರೆ ಸಾಕಾಗೋಷ್ಟು ನನ್ನ ಬಾಡಿಗೆಲ್ಲವನ್ನು ದ ದಯಪಾಲಿಸುತ್ತೆ, ಅದರಿಂದ ನಾನು ಎದ್ದೇಳ್ತೀನಿ ಅನ್ನೋ ಕ್ಲಾರಿಟಿಯನ್ನು ನೀವು ತೊಗೊಳ್ಬೇಕು, ವಿಜುವಲೈಸ್ ಮಾಡ್ಕೊಳ್ಬೇಕು. ಆ್ಯಂಡ್ ತುಂಬ ಇಂಪಾರ್ಟೆಂಟ್, ನನಗೆ ಪರ್ಸನಲಿ ಹೆಲ್ಪ್ ಆಗಿದ್ದು ಬೇಗ ಎದ್ದೇಳೋದು ರೂಢಿಸ್ಕೊಳ್ಳೋಕ್ಕೆ ಜಾಯ್. ಅಂದರೆ ವಾವ್, ನಾನು ಬೆಳಗ್ಗೆ ಬೇಗ ಎದ್ದೇಳ್ತೀನಿ, ಎದ್ಬಿಟ್ಟು ಗಾರ್ಡನಿಂಗ್ ಮಾಡ್ತೀನಿ, ಅಲ್ಲಿ ಹೋಗ್ತೀನಿ, ಸೈಕ್ಲಿಂಗ್ ಹೋಗ್ತೀನಿ, ಎಕ್ಸಸೈಸ್ ಮಾಡ್ತೀನಿ, ವಾವ್ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಆ ಜಾಯ್ ಏನಿದೆ ಅದೇ ನಿಮ್ಮನ್ನು ಎಬ್ಬರಿಸುತ್ತೆ, ಎದ್ದೇಳು ಎದ್ದೇಳು ಬೇಗ ಎದ್ದೇಳು ಅಂತ. ಈಗ ನಿಮ್ಮ ಫ್ರೆಂಡ್ದು ಮದುವೆ ಇದೆ ಅಥವಾ ಫ್ರೆಂಡ್ಸ್ ಜೊತೆ ಟ್ರಿಪ್ ಹೋಗ್ಬೇಕು, ಟೂರ್ ಹೋಗಬೇಕು ಅಂದರೆ ನಿಮ್ಗೆ ಯಾರಾದರೂ ಅಲಾರ್ಮು ಇಡೋದು ಬೇಕಾಗತ್ತಾ? ಇಲ್ಲ, ಟಕ್ ಅಂತ ಎದ್ಬಿಡ್ತೀರಾ ತಾನೇ ಆ ಜಾಯಲ್ಲಿ. ಅದೇ ಥರನೇ you have to bring in that enthusiasm of wanting to wake up early. That is very very important. And mind clock ಅಂತಿದೆ, ನಾವು ಯೂಶ್ವಲಿ ಇದನ್ನು ಹಿಪ್ನೋಥೆರಪಿಲಿ ಹೇಳ್ಕೊಡ್ತಾ ಇರ್ತೀವಿ. ಒಂದು ಅಲಾಮನ್ನು ಮೈಂಡಲ್ಲೇ ಸೆಟ್, ಅಫ್ಕೋರ್ಸ್ ನೀವು ಅಲಾರ್ಮ್ ಇಡಿ, ಬಟ್ ಅಲಾಮನ್ನು ಮೈಂಡಲ್ಲೇ ಸೆಟ್ ಮಾಡಿಕೊಂಡು ನಾನು ಇವಾಗ ಐದು ಗಂಟೆಗೆ ಅಲಾರ್ಮ್ ಇಟ್ಟಿದ್ದೀನಿ ಮೈಂಡಲ್ಲಿ, ನನ್ನ ಮೈಂಡ್ ಐದು ಗಂಟೆಗೆ ನನ್ನನ್ನು ಎಬ್ಬರಿಸುತ್ತೆ ಅನ್ನೋ ಮ್ಯಾಜಿಕಲ್ ಒಂದು ಮೈಂಡ್ ವರ್ಕನ್ನು ನೀವು ಖಂಡಿತ ಮಾಡ್ಬೋದು, ಇದು ವರ್ಕ್ ಆಗುತ್ತೆ. ಇನ್ನು ಬೆಳಗ್ಗೆ ಬೇಗ ಎದ್ನಲ್ಲ, ರೂಢಿ ಇಲ್ಲ, ನನಗೆ ನಿದ್ದೆ ನಿದ್ದೆ ಬರ್ತಾ ಇದೆ ಅಂತನ್ನೋರು ಒಂದು ಪವರ್ ನ್ಯಾಪ್ ತೊಗೊಳ್ಳಿ, ಇದು ತುಂಬ ಸೂಪರ್ಬಾಗಿ ವರ್ಕ್ ಆಗುತ್ತೆ. ಅಂದರೆ ಹನ್ನೊಂದು ಗಂಟೆಗೋ ಅಥವಾ ಆಫೀಸಲ್ಲೇ ಒಂದು ಗಂಟೆಗೋ ಲಂಚ್ ಬ್ರೇಕ್ ಬಿಟ್ಟಾಗ ಕಣ್ಣು ಮುಚ್ಕೊಂಡು ನಾನೀಗ ಮೂರು ನಿಮಿಷ ಅಥವಾ ಐದು ನಿಮಿಷ ನಿದ್ರೆ ಮಾಡ್ತೀನಿ ಪವರ್ ನ್ಯಾಪ್ ಥರ. ಐದು ನಿಮಿಷದಲ್ಲಿ ಏನು ನನಗೆ ನಿದ್ರೆ ಏರುಪೇರಾಯಿತೋ ಅದು ಸೆಟ್ರೇಟ್ ಆಗುತ್ತೆ ಅಂತ ಬೇಕಾದ್ರೆ ಹೀಗೆ ತಲೆ ಇದು ಮಾಡಿ ಡೆಸ್ಕ್ ಮೇಲೆ ಹಾಕ್ಕೊಂಡು ಫೈವ್ ಮಿನಿಟ್ಸ್ ಅಷ್ಟೇ ಪವರ್ ನ್ಯಾಪ್ ಅಂತಾರೆ ಇದಕ್ಕೆ ಮಾಡೋದು, ಅಥವಾ ಟೂ ಮಿನಿಟ್ಸ್ ಹಾಗೆ ಕಣ್ಣು ಮುಚ್ಕೊಂಡು ಮಾಡೋದು ಮಾಡ್ಬೋದು. ಕೆಲವು ಸತಿ ನನಗೂ ಕ್ಲಿನಿಕಲ್ ಇದ್ದಾಗ ತುಕ್ಕಳಿಕೆ ಬಂದಂಗೆ ಆಗುತ್ತೆ, ಯಾಕಂದರೆ ಹಿಂದಿನ ದಿನ ಮಕ್ಕಳು ಬೇಗ ಮಲಗಿಲ್ಲ ಅದು ಇದು ಕಾರಣಕ್ಕೆ ನಿದ್ರೆ ಸರಿ ಹೋಗಿರಲ್ಲ ಅಂದಾಗ ಆಗ ನಾನು ಈ ಪವರ್ ನ್ಯಾಪ್ನ ಇದರ ಕಾರಲ್ಲಿ ನಾನು ಟ್ರಾವೆಲ್ ಮಾಡ್ತಾ ಅಥವಾ ಫೈವ್ ಮಿನಿಟ್ಸ್ ನಾನು ಕ್ಲಿನಿಕಲ್ಲೇ ಐದು ನಿಮಿಷ ಇರಿಮಾ ನಾನು ಒಂದು ಸ್ವಲ್ಪ ಪವರ್ ನ್ಯಾಪ್ ತೊಗೋತೀನಿ ಮಾಡ್ತೀನಿ. ಅಮೇಸಿಂಗ್, ನಂಗೆ ನೆಕ್ಸ್ಟ್ ಸಿಕ್ಸ್ ಸೆವೆನ್ ಅವರ್ಸ್ ನಿಮಗೆ ನಿದ್ರೆನೇ ಬರದೇ ಇರೋ ಥರ ಫ್ರೆಶ್ ಆಗಿ ಮೈಂಡ್ ನಿಮಗೆ ಕಾಪಾಡುತ್ತೆ. ಅಫ್ಕೋರ್ಸ್ ನಾನು ಹೇಳ್ದಾಗೆ ಒಂದೇ ಸತಿ ದಡಾರ್ ಅಂತ ಚೇಂಜಸ್ ಮಾಡ್ಕೊಳ್ಳೋದು ಬೇಡ, step by step step by step ಮಾಡ್ತಾ ಹೋಗಿ. ವೀಕ್ಷಕರೇ, ಈ ಒಂದು ಅರ್ಲಿ ಮಾರ್ನಿಂಗ್ ಅವರ್ಸ್ ಇದೆಯಲ್ಲ, ಅದನ್ನು ನಮ್ಮ ಹಿಂದೂಯಿಸಮಲ್ಲಿ ಸಾಕಷ್ಟು ಸತಿ ಹೇಳಿದ್ದಾರೆ. ಆ ಒಂದು ಶಕ್ತಿಯನ್ನು, ಆ ಒಂದು ಆಧ್ಯಾತ್ಮಿಕ ಒಂದು ಅನುಭವವನ್ನು ಪಡ್ಕೊಳ್ಳಿ, ನೀವು ಸಮಾಜಕ್ಕೂ ಒಂದು ದೊಡ್ಡ ವರ ಆಗ್ತೀರಾ ಅಂತ. ಅದನ್ನು ನಾವು ಈ ಥರ ಡಿವೈಡ್ ಮಾಡಿ ಮಾಡಿ ನಿಮಗೆ ಹೇಳಬೇಕಾಗಿದೆ. ಬಟ್ ಇದೆಲ್ಲ ಗೊತ್ತಿದ್ದೂ ಕೂಡ ನೀವು ಮಾಡದೇ ಇದ್ದರೆ ನಿಮ್ಮ ಮನಸ್ಸೇ ಬೇಜಾರು ಮಾಡ್ಕೊಂಬಿಡುತ್ತೆ. ಆ್ಯಂಡ್ ನಾನು ಆಗಲೇ ಹೇಳ್ದಾಗೆ ಖಂಡಿತ ನಾನು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡ್ತೀನಿ, ನೀವು ಒಂದು ಆರು ತಿಂಗಳು ಪ್ರಯತ್ನ ಪಟ್ಟು ಅಟ್ಲೀಸ್ಟ್ ಒಂದು ಐದು ಗಂಟೆ ಅಥವಾ ಐದು ಗಂಟೆಗಿಂತ ಹತ್ತು ನಿಮಿಷ ಮುಂಚೆ ಎದ್ದೇಳೋ ಪ್ರಾಕ್ಟೀಸ್ ನೀವು ಮಾಡಿದ್ರೆ ಬರುವ ಎರಡು ಮೂರು ವರ್ಷಗಳಲ್ಲಿ ಆಗುವ ಚಮತ್ಕಾರಗಳ ಬಗ್ಗೆ ನೀವೇ ವೈಯಕ್ತಿಕವಾಗಿ ಒಂದು ಗುಡ್ ಫೀಡ್ಬ್ಯಾಕನ್ನು ಖಂಡಿತ ನಮ್ಮ samvada ಚಾನಲ್ ಅವ್ರಿಗೆ ಕೊಡ್ತೀರಾ. ಎಸ್, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಆಪ್ತರಲ್ಲೆಲ್ಲರಲ್ಲೂ ಹಂಚ್ಕೊಳ್ಳಿ. ಆ್ಯಂಡ್ ಈ ಒಂದು ಮಾಹಿತಿಯನ್ನು ದಯವಿಟ್ಟು ಯಾವ ರೀತಿ ನಿಮಗೆ ಇಷ್ಟ ಆಯಿತು ಅಥವಾ ಇನ್ನೇನು ತಿಳ್ಕೊಳ್ಳೋಕೆ ಇಷ್ಟಪಡ್ತೀರ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತೆ ಇನ್ನೊಂದು ಔಷಧರಹಿತ ಚಿಕಿತ್ಸೆಯ ಸಲಹೆ ಜೊತೆ ಭೇಟಿ ಆಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.